Bengaluru ಲ್ಲಿ ಬೆಳ್ಳಂಬೆಳಗ್ಗೆ ಜೆಸಿಬಿಗಳ ಘರ್ಜನೆ ಕಂಡು ಬರ್ತಾ ಇದೆ. ಹೆಚ್ಬಿಆರ್ ಲೇಔಟ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ. ಸ್ವಲ್ಪ ದಿನ ಸೈಲೆಂಟ್ ಆಗಿತ್ತು ಜೆಸಿಬಿಗಳು, ಈಗ ಮತ್ತೆ ಗರ್ಜಿಸೋದಕ್ಕೆ ಶುರು ಮಾಡಿವೆ.
ಹೌದು
ಹೆಚ್ಬಿಆರ್ ಲೇಔಟ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ. ಬಿಡಿಎ ಜಾಗದಲ್ಲಿದ್ದಂತಹ ಗುಜರಿ ಅಂಗಡಿಗಳು, ಗ್ಯಾರೇಜ್ಗಳನ್ನ ತೆರವುಗೊಳಿಸಲಾಗ್ತಾ ಇದೆ. ಅತಿಕ್ರಮವಾಗಿ ಏನು ಅಂಗಡಿಗಳನ್ನ ಇಟ್ಟಿದ್ದಾರೆ ಅದೆಲ್ಲವನ್ನ ಕೂಡ ಈಗ ತೆರವುಗೊಳಿಸುವಂತಹ ಕೆಲಸ. ಪೊಲೀಸ್ ಭದ್ರತೆಯಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅರವತ್ತಕ್ಕೂ ಹೆಚ್ಚು ಗುಜರಿ ಅಂಗಡಿಗಳು, ಗ್ಯಾರೇಜ್ಗಳನ್ನ ತೆರವುಗೊಳಿಸಲಾಗ್ತಾ ಇದೆ. ಜೆಸಿಬಿ ಮೂಲಕ ಡೆಮಾಲಿಷನ್ ಕಾರ್ಯಾಚರಣೆ ನಡೀತಾ ಇದೆ. ಬಿಡಿಎ ಅಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇರೋದು. ಇನ್ನು ಸಹಜವಾಗಿ ಅಲ್ಲಿನ ಸ್ಥಳೀಯರಿಂದ ವಿರೋಧ ವ್ಯಕ್ತ ಆಗತ್ತೆ ಇಂತಹ ಸಂದರ್ಭದಲ್ಲಿ. ಯಾಕಂದ್ರೆ ಎಷ್ಟೊಂದು ಜನ ಗುಜರಿ ಅಂಗಡಿ, ಗ್ಯಾರೇಜ್ಗಳನ್ನ ಇಟ್ಕೊಂಡು ಜೀವನ ಸಾಗಿಸೋರು ಇದ್ದಿರ್ತಾರೆ. ಅಷ್ಟೇ ಅಲ್ಲ, ಇಷ್ಟು ದಿವಸ ಹೇಗೋ ಇಲ್ಲಿ ಬದುಕೊಂಡಿದ್ವಿ, ಈಗ ಬಂದು ಎಲ್ಲ ಅಕ್ರಮ ಅತಿಕ್ರಮಣ ಅಂತ ಹೇಳ್ಕೊಂಡು ಎಲ್ಲ ತೆರವುಗೊಳಿಸಿದ್ರೆ ನಮ್ಮ ಮುಂದಿನ ಜೀವನ ಹೇಗೆ ಅನ್ನೋವಂತಹ ಒಂದು ಆಕ್ರೋಶ ವ್ಯಕ್ತವಾಗುತ್ತೆ. ಕಳೆದ ಬಾರಿ ಕೂಡ ಗಮನಿಸಿದ್ವಿ, ಡೆಮಾಲಿಷನ್ ಸಂದರ್ಭದಲ್ಲಿ ಯಾವ ರೀತಿ ಕುಟುಂಬದವರೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು, ಅಪಾರ್ಟ್ಮೆಂಟ್ ನಿವಾಸಿಗಳು ಯಾವ ರೀತಿ ಆ, ಕಿಡಿಕಾರಿದ್ರು ಎಲ್ಲವೂ ಕೂಡ ಗಮನಿಸಿದ್ವಿ. ಈ ಬಾರಿ ಅಂತಹ ಹೈಡ್ರಾಮಾ ಏನು ಕಾಣಿಸ್ತಾ ಇಲ್ಲ. ಆದ್ರೆ ಈ ತೆರವು ಕಾರ್ಯಾಚರಣೆ ಅಂತೂ ಶುರುವಾಗಿದೆ ಬಿಡಿ ಅಧಿಕಾರಿಗಳ ನೇತೃತ್ವದಲ್ಲಿ. ಬಹುಶಃ ಇದು ಸಮಯ ಹೋಗ್ತಾ ಹೋಗ್ತಾ ಒಂದಷ್ಟು ವಿರೋಧ ವ್ಯಕ್ತವಾಗಬಹುದು. ಯಾಕಂದ್ರೆ ಎಲ್ಲೂ ಕೂಡ ತೆರವು ಕಾರ್ಯಾಚರಣೆ ಎಲ್ಲರ ಸಹಮತದಿಂದ ಆಗಿದ್ದು ಇಲ್ವೇ ಇಲ್ಲ.
ಹೌದು.
ಹಾಗಾಗಿ ನಾವು ಗಮನಿಸ್ತಾ ಇದ್ದೀವಿ, ಇದು ಹೆಚ್ ಬಿ ಆರ್ ಲೇಔಟ್ನ ದೃಶ್ಯ, ಜೆಸಿಬಿಗಳು ಗರ್ಜಿಸ್ತಾ ಇರೋದು.
ನೀವು ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಹೇಳಿದ್ರು, ಈ ಕೆರೆ ಒತ್ತುವರಿಯನ್ನೆಲ್ಲ ತೆರವು ಮಾಡುವಂಥ ನಿಟ್ಟಿನಲ್ಲಿ ನೀವೆಲ್ಲ ಸಿದ್ಧ ಆಗಿ ಅಂತೇಳಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ, ಬಿ ಡಿ ಎ ಅಧಿಕಾರಿಗಳಿಗೆಲ್ಲ. ಅದರ ನಡು ನಡುವೆನೇ ಇದೆಲ್ಲ ಒಂದು ಪ್ರೋಸೆಸ್, ಇದು ಪ್ರೊಸೀಜರ್. ಇದು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಒತ್ತುವರಿ ಆಗಿರುತ್ತೆ ತನ್ನ ಆಸ್ತಿ ಪಾಸ್ತಿಗಳು, ಅದನ್ನು ಮತ್ತೆ ಮರು ವಶಕ್ಕೆ ಪಡೆಯುವಂಥ ಒಂದು ಪ್ರಕ್ರಿಯೆ ಪಾಲಿಕೆ ಹಾಗೆ ಬಿ ಡಿ ಎ ಆಗಾಗ ನಡೆಸ್ತಾ ಇರುತ್ತೆ.
ಎಸ್, ಈ ಬಗ್ಗೆ ಹಾ ಈಗ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ.
ಸದ್ಯ ಎಚ್ ಬಿ ಆರ್ ಲೇಔಟ್ನಲ್ಲಿ ಅದೇ ಕಾರ್ಯ ನಡೀತಾ ಇದೆ.
ಶಾಂತಮೂರ್ತಿ, ಈಗ ಬೆಳಂಬೆಳಗ್ಗೆ ಜೆಸಿಬಿಗಳು ಆ ಗರ್ಜಿಸೋದಕ್ಕೆ ಶುರು ಮಾಡಿವೆ ಡೆಮಾಲಿಷನ್ ಕಾರ್ಯ. ಅಂದ್ರೆ ಯಾವ್ಯಾವ ಭಾಗದಲ್ಲಿ ಪ್ರಮುಖವಾಗಿ ಆಗ್ತದೆ, ಇಲ್ಲೆಲ್ಲ ಏನ್ ಅತಿಕ್ರಮಣ ಆಗಿತ್ತು?
ಎಸ್, ಈಗಾಗಲೇ ಏನು ಬೆಳ್ಳಂಬೆಳಗ್ಗೆ ಎಚ್ ಬಿ ಆರ್ ಲೇಔಟ್ನಲ್ಲಿ ಬಿ ಡಿ ಎನ ಜೆ ಸಿ ಬಿಗಳು ಗರ್ಜನೆ ಮಾಡ್ತಾ ಇರುವಂಥದ್ದು. ಯಾಕಂದರೆ ಈ ಒಂದು ಎಚ್ ಬಿ ಆರ್ ಲೇಔಟ್ನ ಸುತ್ತಮುತ್ತ ಸುಮಾರು ಅರವತ್ತಕ್ಕೂ ಹೆಚ್ಚು ಅಂಗಡಿಗಳನ್ನ ಹಾಕೊಂಡು ಅಕ್ರಮವಾಗಿ ಒಂದು ಒತ್ತುವರಿಯನ್ನು ಮಾಡ್ಕೊಂಡಿದ್ರು. ಈಗ ಬಿಸಿ ಮುಟ್ಟುವ ಕೆಲಸವನ್ನು ಕೂಡ ಬಿ ಡಿ ಎ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನೀಗ ಆ ಒಂದು ಒತ್ತುವರಿ ಕಾರ್ಯ ನಡೀತಾ ಇರ್ತಕ್ಕಂಥ ಸ್ಥಳದಲ್ಲೇ ಇದ್ದೀನಿ. ಈಗಾಗಲೇ ಏನು ಬೆಳಿಗ್ಗೆಯಿಂದಲೇ ಸಾಕಷ್ಟು ಅಂಗಡಿಗಳನ್ನ ತೆರವು ಮಾಡೋದಕ್ಕೆ ಬಿ ಡಿ ಎ ಅಧಿಕಾರಿಗಳು ಮುಂದಾಗಿದ್ದಾರೆ. ಅಂದರೆ ಸುಮಾರು ಅರವತ್ತಕ್ಕೂ ಹೆಚ್ಚು ಗ್ಯಾರೇಜ್ಗಳು ಮತ್ತು ಗುಜರಿ ಅಂಗಡಿಗಳನ್ನು ಅಕ್ರಮವಾಗಿ ಬಿ ಡಿ ಎ ಜಾಗದಲ್ಲಿ ನಿರ್ಮಾಣ ಮಾಡಿದ್ರು ಅನ್ನೋ ಮಾಹಿತಿ ಲಭ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಈ ಒಂದು ಅಂಗಡಿಗಳ ಮಾಲೀಕರಿಗೆ ಒಂದು ನೋಟಿಸನ್ನು ಕೊಡುವ ಕೆಲಸವನ್ನ ಬಿ ಡಿ ಎ ಅಧಿಕಾರಿಗಳು ಮಾಡಿದ್ರು. ಇದೀಗ ಆ ಸರ್ವೆಯನ್ನು ಮಾಡಿದ ಬಳಿಕ ಯಾವೆಲ್ಲ ಅಂಗಡಿಗಳು ಒತ್ತುವರಿ ಜಾಗದಲ್ಲಿದೆ ಮತ್ತೆ ಬಿ ಡಿ ಎ ಜಾಗದಲ್ಲಿ ಯಾವೆಲ್ಲ ಅಂಗಡಿಗಳಿದೆ ಅದನ್ನ ತೆರವು ಮಾಡುವ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಆ ಸಾಕಷ್ಟು ಮುಂಜಾಗ್ರತಾ ಕ್ರಮವಾಗಿ ಸುಮಾರು ಐದಾರು ಜೆ ಸಿ ಬಿಗಳ ಮೂಲಕ ಆ ಅಂಗಡಿಗಳನ್ನ ತೆರವು ಕಾರ್ಯಕ್ಕೆ ಬಿ ಡಿ ಎ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಈ ಒಂದು ಜಾಗದಲ್ಲಿ ಆ ಸಾಕಷ್ಟು ಜನಸಂಖ್ಯೆ ಇರೋದ್ರಿಂದ ಪೊಲೀಸರನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಕ ಮಾಡಿರುವಂಥದ್ದು. ಅಂದ್ರೆ ಸುಮಾರು ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಬೆಳಿಗ್ಗೆಯಿಂದ ಕೂಡ ಈ ಒಂದು ಸ್ಥಳದಲ್ಲಿ ಬೀಡುಬಿಟ್ಟು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಮುಂಜಾಗ್ರತೆಯನ್ನು ವಹಿಸ್ತಾ ಇದ್ದಾರೆ. ಸದ್ಯ ಈ ಒಂದು ಜಾಗದಲ್ಲಿ ಇರ್ತಕ್ಕಂಥ ಅಂಗಡಿಗಳನ್ನ ತೆರವು ಮಾಡೋದ್ರ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ವಾಹನಗಳೇನಿದೆ, ಅಂದ್ರೆ ಯಾವೆಲ್ಲ ಒಂದು ಗ್ಯಾರೇಜ್ನಲ್ಲಿ ಇದ್ದಂಥ ವಾಹನಗಳೇನಿದೆ ಅದನ್ನು ಕೂಡ ಬೇರೆಡೆಗೆ ಶಿಫ್ಟ್ ಮಾಡುವ ಕೆಲಸವನ್ನ ಅಲ್ಲಿನ ಮಾಲೀಕರೇ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ಏನೋ ಸ್ಥಳದಲ್ಲಿ ಒಂದು ರೀತಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿರುವಂಥದ್ದು. ಯಾಕಂದ್ರೆ ಒಂದಷ್ಟು ಮಾಲೀಕರು ಸದ್ಯ ಯಾರು ಇನ್ನೂ ವಿರೋಧವನ್ನು ವ್ಯಕ್ತಪಡಿಸಿಲ್ಲ, ಆದ್ರೆ ಮುಂದೆ ಯಾರಾದರೂ ವಿರೋಧವನ್ನು ವ್ಯಕ್ತಪಡಿಸ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಈಗಾಗಲೇ ಕಾಕಿ ಪಡೆ ಕೂಡ ಅಲರ್ಟ್ ಆಗಿದೆ. ಇದ್ರ ಜೊತೆಯಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಜೆ ಸಿ ಬಿಗಳ ಜೊತೆಯಲ್ಲಿ ಒಂದಷ್ಟು ವಾಹನಗಳನ್ನ ಅಂದ್ರೆ ಗೂಡು ಇಲ್ಲಿ ತೆರವು ಮಾಡ್ತಕ್ಕಂಥ ವಸ್ತುಗಳನ್ನ ವಿಲೇವಾರಿ ಮಾಡುವಂತ ವಾಹನಗಳು ಕೂಡ ಸ್ಥಳದಲ್ಲಿ ಈಗ ಬಂದಿರುವಂಥದ್ದು. ಇನ್ನು ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಈ ಒಂದು ಒತ್ತುವರಿ ಮಾಡಿದಂಥ ಜಾಗದಲ್ಲಿ ಹೆಚ್ಚಾಗಿ ಆ ಗ್ಯಾರೇಜ್ಗಳು ಮತ್ತೆ ಗುಜರಿ ಅಂಗಡಿಗಳನ್ನ ಕಟ್ಕೊಂಡು ಆ ಮಾಲೀಕರು ಆರಾಮಾಗಿ ಒಂದು ವ್ಯಾಪಾರ ವ್ಯವಹಾರವನ್ನು ನಡೆಸ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಅಂಗಡಿಗಳನ್ನ ತೆರವು ಮಾಡಿಸೋ ಮೂಲಕ ಅಲ್ಲಿರ್ತಕ್ಕಂಥ ಒತ್ತುವರಿ ಮಾಡಿದ್ದಂಥ ಜನರಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನ ಬಿ ಡಿ ಎ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಜಾಗದಲ್ಲಿ ಯಾರೆಲ್ಲ ಒಂದು ಅತಿಕ್ರಮಣವಾಗಿ ಪ್ರದೇಶವನ್ನ ಮಾಡಿದ್ರು, ಆ ಒಂದು ಜಾಗವನ್ನ ಆಕ್ರಮಣ ಮಾಡ್ಕೊಂಡಿದ್ರು, ಅವ್ರಿಗೆ ಬಿ ಡಿ ಎ ಅಧಿಕಾರಿಗಳು ಒತ್ತುವರಿಯ ತೆರವು ಕಾರ್ಯಾಚರಣೆ ಮೂಲಕ ಬಿಸಿ ಮುಟ್ಟಿಸುವ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸುಕನ್ಯಾ.
ಧನ್ಯವಾದ ಶಾಂತಮೂರ್ತಿ.